ನಾನ್ ನಿಮ್ ವಯಸ್ಸಲ್ಲಿ ಇದ್ದಾಗ ನನ್ನ ಪ್ರಾಬ್ಲಮ್ ಏನ್ ಗೊತ್ತಾ? ಇಂಗ್ಲಿಷ್ ಬರ್ತಾ ಇರಲಿಲ್ಲ, ಒಂದು ಪದ ಇಂಗ್ಲಿಷ್ ಗೊತ್ತಿಲ್ಲ. ಓಕೆನಾ? ನಾನೊಂದು ಸಣ್ಣ ಹಳ್ಳಿಯಿಂದ ಬೆಂಗಳೂರು ಬಂದ್ಬಿಟ್ಟಿದ್ದೀನಿ. ನನ್ನ ಇಂಗ್ಲಿಷ್ ಮೀಡಿಯಂ ಸ್ಕೂಲಲ್ಲಿ ಸೇರಿಸ್ಬಿಟ್ಟಿದ್ದಾರೆ. ನಮ್ಗೆ ಇಂಗ್ಲಿಷ್ ಬರಲ್ಲ. ಮುಂದೆ ಈ ಥರ ಕ್ಯೂ ಅಲ್ಲಿ ನಿಂತ್ಕೊಂಡಿದ್ದೀನಿ. ಈ ಥರ ಒಂದು ಸುಂದರವಾದ ಹುಡುಗಿ ಫ್ರಂಟಲ್ಲಿ ನಿಂತಾಳೆ. ನನಗೆ ಮೂ ಮೂ ಅಂತಾಳೆ. ನನಗೆ ಮೂ ಅಂದ್ರೆ ಏನು ಅಂತ ಗೊತ್ತಿಲ್ಲ, ನಾವು ಬರಲ್ಲ, ಇಂಗ್ಲಿಷ್ ಬರಲ್ಲ. ಇವಳು ಮೂ ಮೂ ಅಂತಾಳೆ, ನನಗೆ ಏನು ಅಂತ ಅರ್ಥ ಆಗ್ತಾ ಇಲ್ಲ. ಎಲ್ಲರೂ ನಗ್ತಾ ಇದಾರೆ, ನನಗೆ ಅಳು ಅಂದ್ರೆ ಅಳು. ನಾನ್ ನಿನ್ ವಯಸ್ಸು ಕಣೋ, ನಿನ್ ವಯಸ್ಸೇನೋ ಆಯ್ತಾ, ನಾಲ್ಕನೇ ಕ್ಲಾಸ್ ನಾನು. ನಾನು ಮನೆಗೆ ಹೋಗಿ ಅಳ್ತಾ ಇದ್ದೀನಿ. ನಮ್ಮಪ್ಪ ಬಂದ್ರು, ಯಾಕೋ ಅಳ್ತಾ ಇದೀಯ ಅಂದ್ರು. ನನಗೆ ಇಂಗ್ಲಿಷ್ ಬರಲ್ಲಪ್ಪ, ಎಲ್ಲ ರೇಗಿಸ್ತಾರೆ, ನನಗೆ ಇಂಗ್ಲಿಷೇ ಬರಲ್ಲ ಅಂದ್ರು. ಅಪ್ಪ ಹೇಳಿದ್ರು, ಹೇ ದಡ್ಡ, ಇಂಗ್ಲಿಷ್ ಕಲಿಯಕ್ಕಾಗಲ್ವಣ, ಅದೊಂದು ಭಾಷೆ ಅಷ್ಟೇ, ಕಲಿಯಕ್ಕಾಗಲ್ವಾ ಅಂದ್ರು. ಓ ಅಷ್ಟೇನಾ, ಅದು ದೊಡ್ಡ ವಿಷಯ ಅಲ್ವಾ ಅಂತ ನಂಗೆ ಅನ್ನಿಸ್ತು. ನೆಕ್ಸ್ಟ್ ಎಕ್ಸಾಮ್ ಅಲ್ಲಿ ಇಂಗ್ಲಿಷ್ ಅಲ್ಲಿ ಥರ್ಡ್ ರ್ಯಾಂಕ್ ಯಾರು? ಎಸ್. ಅದಕ್ಕೆ ನೆಕ್ಸ್ಟ್ ಎಕ್ಸಾಮ್ ಅಲ್ಲಿ ಇಂಗ್ಲಿಷ್ ಅಲ್ಲಿ ಸೆಕೆಂಡ್ ರ್ಯಾಂಕ್ ಯಾರು? ಅದಕ್ಕೆ ನೆಕ್ಸ್ಟ್ ಎಕ್ಸಾಮ್ ಅಲ್ಲಿ ಇಂಗ್ಲಿಷ್ ಅಲ್ಲಿ ಫಸ್ಟ್ ರ್ಯಾಂಕ್ ಯಾರು? ಯಾಕೆ ಅಷ್ಟೇ ಆಯ್ತಾ? ಯಾವುದಕ್ಕೂ ನೋಡ್ರ, ಲೈಫಲ್ಲಿ ಎಲ್ರು ಕೇಳಿಸ್ಕೊಳ್ತೀರಾ ಮಕ್ಳ? ಎಲ್ರು ಗಮನ ಇಲ್ಲಿ ಇಟ್ಕೊಳ್ಳಿ. ನನಗೆ ಹೂ ಕೊಟ್ಟಿದ್ರಲ್ಲ, ನಿಮ್ಮೆಲ್ರಿಗೂ ಪರ್ಸನಲ್ thanks. ಒಂದು ನಾಪಕ ಇಟ್ಕೊಳ್ಳಿ, ಲೈಫಲ್ಲಿ ಯಾವುದಕ್ಕೂ ಹೆದರ್ಬಾರ್ದು. ಏನ್ ಕಂಡ್ರು ಭಯ ಪಡಬೇಡಿ. ಇಂಗ್ಲಿಷ್ ಒಂದ್ ಭಾಷೆ ಅಷ್ಟೇ. ಆಕ್ಟರ್ ಆಗ್ಬೇಕಾ ಆಕ್ಟಿಂಗ್, ಡೈರೆಕ್ಟರ್ ಆಗ್ಬೇಕಾ ಡೈರೆಕ್ಷನ್, ಬಿಸ್ನೆಸ್ ಮಾಡ್ಬೇಕಾ ಬಿಸ್ನೆಸ್, ರಾಜಕೀಯಕ್ಕೆ ಹೋಗ್ಬೇಕಾ ರಾಜಕೀಯ ಅಲ್ಲ, ಅದು ಬಹಳ ಕಷ್ಟ, ಅದು ಬಹಳ ಕಷ್ಟ. ಸೊ ಏನ್ ಹೇಳ್ತಾ ಇದೀನಂದ್ರೆ, ದಯವಿಟ್ಟು ನೀವ್ ಏನೇನ್ ವಿಷಯಗಳನ್ನ ಮಾಡ್ಬೇಕು ಅಂತ ಆಸೆ ಪಡ್ತಿದ್ದೀರೋ, ನಿಮ್ಮ ಕನಸುಗಳು ಏನೇನಿದೆಯೋ ಹೆದರ್ಬೇಡಿ, ಆಯ್ತಾ? ಮೊದಲು ಹೆದರಿಕೆನ, ಭಯವನ್ನ ತೆಗೆದು ಬಿಸಾಕ್ಬೇಕು. ಬಿಸಾಕ್ತೀನೋ? ಹಾ, ಅಂದ್ರೆ ನ್ಯಾಯವಾದ ವಿಷಯಗಳು. ಈಗ ಪೊಲೀಸ್ ಕಂಡ್ರೆ ಭಯ ಇರುತ್ತೆ, ಟೀಚರ್ ಕಂಡ್ರೆ ಭಯ ಇರುತ್ತೆ, ಅದೆಲ್ಲ ನಾ ಹೇಳ್ತಾ ಇರೋದು. ನೀವ್ ಇಷ್ಟಪಡೋ ವಿಷಯಗಳು, ಒಂದ್ ಸಬ್ಜೆಕ್ಟ್ ನ ನೋಡಿ ಅಥವಾ ಒಂದು ವಿಷಯದ ಬಗ್ಗೆ. ಈಗ ಕೆಲವರಿಗೆ ಬೇರೆ ಬೇರೆ ಕನಸುಗಳಿರುತ್ತಲ್ಲ, ಯಾವ್ದನ್ನ ಕಂಡ್ರು ಹೆದರ್ಬೇಡಿ. ಮೊದಲು ಆ ಹೆದರಿಕೆಯನ್ನ ತೆಗೆದು ಬಿಸಾಕಿ ನೀವೇನೇನ್ ಆಸೆ ಪಡ್ತಾರೋ ಎಲ್ಲ ನಿಮ್ಗೆ ಆಗುತ್ತೆ. ಯಾಕಂದ್ರೆ ಲೈಫ್ ಅಂದ್ರೆ ಅಷ್ಟೇ. Okay, that is for you. Okay,
ನಿಮ್ಮ ಇಬ್- ಇಬ್ರು ಫೋಟೋ ಬರ್ದಿದ್ದಾರೆ,
ವಾರೇ ವಾ
ತೋರಿಸಿದ್ದಾರೆ ನೀವು.
ವಾ, ಇಲ್ಲಿ ನೋಡ್ರಿ ಎಷ್ಟ್ ಚೆನ್ನಾಗಿದೆ ನೋಡ್ರಿ.
ವಾ, ಚಪ್ಪಾಳೆ.
Thank you. ನಿನ್ನ ಹೆಸರೇನು?
ಪವನ್.
ಪವನ್. ಇದು ನೋಡಿ, ಪವನ್ ಬರ್ದಿರೋದು ಇದು. Thank you.
Sir, ಅದಕ್ಕೊಂದು ಸೈನ್ ಹಾಕ್ಬಿಡಿ ಸರ್ ಅವನಿಗೆ.
ಖಂಡಿತ. ಇದು ನಿನ್ನ ಹೆಸರೇನು Raja? Anvith. Thank you Anvith. Pen ಇದೆಯಾ? ಪೆನ್ ಕೊಡು.